ದಿವಂಗತ ಅಪ್ಪನಗೌಡ ಪ್ಯಾನಲ್ಗೆ, ಸತೀಶಣ್ಣ ಜಾರಕಿಹೊಳಿ ಅವರಿಗೆ, ಸತೀಶಣ್ಣ ಜಾರಕಿಹೊಳಿ ಅವರಿಗೆ, ಅಣ್ಣಾ ಸಾಹೇಬ್ ಜೊಲ್ಲೆ ಅವರಿಗೆ, ಬಾಲಚಂದ್ರನ ಜಾರಕಿಹೊಳಿ ಅವರಿಗೆ.
TEJ PRABHU NEWSಗೆ ಸ್ವಾಗತ. The Hukkeri ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ಪ್ರಯುಕ್ತ ದಿವಂಗತ ಅಪ್ಪನಗೌಡ ಪಾಟೀಲ್ ಪ್ಯಾನಲ್ ವತಿಯಿಂದ ಇವತ್ತು ಸಂಕೇಶ್ವರ ನಗರದಿಂದ ಮರಾಠ ಸಮಾಜದ ಮುಖಂಡರು ಮತ್ತು ಪುರಸಭೆ ಮಾಜಿ ಅಧ್ಯಕ್ಷರಾದ ಅಮರ್ ನಲ್ಲವಡೆ ಅವರು ಮತ್ತು ಮಾಜಿ ಪುರಸಭೆ ಅಧ್ಯಕ್ಷ ಹಾಗೂ ವೀರಶೈವ ಲಿಂಗಾಯತ್ ಸಮಾಜದ ನಾಯಕರಾದ ಸಂಜಯ್ ಶಿರ್ಕೋಳಿ, ಮಾಜಿ ಪುರಸಭೆ ಅಧ್ಯಕ್ಷರು ಮತ್ತು ಸಂಕೇಶ್ವರ ನಗರದ ಪ್ರಭಾವಿ ನಾಯಕ ಶ್ರೀಕಾಂತ್ ಹತ್ನೂರಿ ಮತ್ತು ಕನಗಲ ಭಾಗದಿಂದ ನಿರ್ದೇಶಕರಾದ ಶಶಿರಾಜ್ ಪಾಟೀಲ್ ಅವರು ಇಂದು ಬೆಳಿಗ್ಗೆ ಉಮೇದುವಾರಿಕೆ ನಾಮಪತ್ರವನ್ನು ಸಲ್ಲಿಸಿದರು. 11 ಗಂಟೆಗೆ ಆಗಮಿಸಿದಂಥ ಈ ತಂಡದಿಂದ ನಾಮಪತ್ರವನ್ನು ಸಲ್ಲಿಕೆ ಆಗಿರುತ್ತದೆ. ಇನ್ನು ನಾಮಪತ್ರ ಸಲ್ಲಿಸಿದ ಬಳಿಕ ಅಭ್ಯರ್ಥಿಗಳಾದ ಅಮರ್ ನಲ್ಲೋಡೆ ಮತ್ತು ಶಶಿರಾಜ್ ಪಾಟೀಲ್ ಮಾಧ್ಯಮಗಳ ಜೊತೆ ಏನೆಲ್ಲ ಮಾತನಾಡಿದ್ದಾರೆ ಅನ್ನೋದನ್ನು ತೋರಿಸ್ತೀವಿ ನೋಡಿ. TEJ PRABHU NEWS, Sankeshwar.
ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ಇವತ್ತು ನಾವು ಎಲ್ಲ ಸುಮಾರು 8 ಜನ ನಾಮಿನೇಷನ್ ಈಗಾಗಲೇ ಮಾಡಿ ಬಂದಿದ್ದೀವಿ. ದಿವಂಗತ ಅಪ್ಪನಗೌಡರ ಸಹಕಾರಿ ಪ್ಯಾನಲ್ಗೆ ಎಲ್ಲ ರೈತರು ಬಾಂಧವರೆಲ್ಲ ಆಶೀರ್ವಾದ ಮಾಡಬೇಕಾಗ್ತದೆ ಈ ಸಂದರ್ಭದಾಗ ಹೇಳಿ, ಜಿಲ್ಲಾ ಉಸ್ತುವಾರಿ ಸಚಿವರು ಸನ್ಮಾನ್ಯ ಸತೀಶಣ್ಣ ಜಾರಕಿಹೊಳಿ, ಚಿಕ್ಕೋಡಿ ಲೋಕಸಭಾ ಮಾಜಿ ಸದಸ್ಯರು ಇವರು ಅಣ್ಣಾಸಾಹೇಬಣ್ಣ ಜೊಲ್ಲೆ ಮತ್ತು ಬಾಲಚಂದ್ರಣ್ಣ ಜಾರಕಿಹೊಳಿ ಇವರ ಮೂರು ಮಂದಿ ನೇತೃತ್ವದಾಗ ಇವತ್ತು ನಾವು ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆಯನ್ನು ಮಾಡತ್ತೇವೆ. ಅದಕ್ಕೆ ಸುಮಾರು 15 ಜನ ಇವತ್ತು ಎಲೆಕ್ಟೆಡ್ ಆಗ್ತಾರೋ. ಅದಕ್ಕೆ ತಾವೆಲ್ಲರೂ ರೈತರು ಬಾಂಧವರು ಬರುವಂಥ 28ನೇ ತಾರೀಕು ತಾವೆಲ್ಲರೂ 15 ಓಟ್ ಹಾಕೋದ ಬ್ಯಾಲೆಟ್ ಪೇಪರ್ ಮೇಲೆ ಹಾಕುವಂಥದ್ದು ನಿಮ್ಮದು ಅವಕಾಶ ಐತಿ. ಅದಕ್ಕೆ ದಯವಿಟ್ಟು ಈಗ ಸುಮಾರು 30 ವರ್ಷದ ಕಾಲ್ಕಿರ್ದಿ ನಿಮ್ಗೆ ಹೆಂಗಾಗೈತಿ ಎಲೆಕ್ಟ್ ಬೋರ್ಡ್ ಎಲ್ಲ ಗೊತ್ತೈತಿ. ಮತ್ತು ಇದು ಸುಮಾರು 3 ತಿಂಗಳದಾಗ ಏನು ಈಗ ಏನ ನಾವು ಹೊಸ 11 ಮಂದಿ ಏನ ಸಂಚಾಲಕ ಮಂದಿ ಇದ್ದು ಅವ್ರು ಯಾವ ಪದ್ಧತಿಲಿ ಕೆಲಸ ಮಾಡೋದು ಈಗ ಎಲ್ಲರಿಗೂ ನಿಮ್ಮ ನೋಡೋದಿರಿ. ಮಾಧ್ಯಮ ಮುಖಾಂತರ ಅಥವಾ ಪತ್ರಕಾರ ಮುಖಾಂತರ ತಾವು ಎಲ್ಲರೂ ಕೇಳಿದ್ರೆ ಅದಕ್ಕೆ ನಮ್ದು ಅಭಿಪ್ರಾಯ ಇಷ್ಟೇ ಐತಿ, ಒಳ್ಳೆಯ ಕೆಲಸ ಮಾಡೋರು ನೀವು ಆರಿಸಿಕೊಟ್ರೆ ಮುಂದಿನ 5 ವರ್ಷಕ್ಕೆ ನಾವು ಕೆಲಸ ಮಾಡೋಕೆ ಅನುಕೂಲ ಆಗ್ತೈತಿ. ಈಗಾಗಲೇ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಸಾಕಷ್ಟು ದುಡ್ಡನ್ನು ಅಂತ ಕೊಡುವಂಥದ್ದು ಒಂದು ಯೋಜನೆ ಮಾಡಿದ್ದಾರೆ. ಅದಕ್ಕೆ ಎಲಿಮೊಳೆ ಗ್ರಾಮ ಒಳಗೆ ಸುಮಾರು 3 ಕೋಟಿ 76 ಲಕ್ಷದ ಇದ ಪೈಲಟ್ ಸ್ಕೀಮ್ದಾಗ ಅದು ಊರಿನ 856 ಮನೆಗಳು ಈಗಾಗಲೇ ವಿದ್ಯುತ್ ಕೊಡುವಂಥದ್ದು ಚಾಲನೆ ಕೊಟ್ಟಿದ್ದರು. ಕೆಲಸವನ್ನು ಪ್ರಾರಂಭ ಆಗೈತಿ. ತಾಲೂಕಿನ ಎಲ್ಲ ಸುಮಾರು 15,000 ರೂಪಾಯಿಗೆ ಸುಮಾರು 3,000 ಮನೆಗಳಿಗೆ ಇವತ್ತು ನಾವು 3 ತಿಂಗಳದಾಗ ಈಗಾಗಲೇ ನಾವು ಸಪ್ಲೈವನ್ನು ಕೊಟ್ಟಿದ್ದೆವು. ಮತ್ತು ಕೆಲವೊಂದು ಹಳ್ಳಿಗೆ ಒಂದು ಎರಡು ಪೋಲ್ ಮುಖಾಂತರ 68 ಹಳ್ಳಿಗೆ ಈಗಾಗಲೇ ನಾವು ಇದ ಪೋಲ್ ಕೊಟ್ಟು ಅಲ್ಲಿ ಸುಮಾರು ಒಂದು ಎರಡು ಮನೆ, ನಾಲ್ಕು ಮನೆ ಅಂತಾವು ಈಗಾಗಲೇ ಕೊಟ್ಟಿದ್ದೇವೆ. ಮತ್ತು ಇವು ಸ್ಟೇಷನ್ಗಳು ಈಗ ನಮ್ಮ ಟೋಟಲ್ ತಾಲೂಕು ಒಳಗೆ ಇವತ್ತು ಸುಮಾರು ಒಂದು ಸ್ಟೇಷನ್ ಮಾಡಬೇಕಾದ್ರೆ 15 ಕೋಟಿ ರೂಪಾಯಿ ಅಷ್ಟು ಅದಕ್ಕೆ ಎಸ್ಟಿಮೇಟ್ ಆಗ್ತೈತಿ. ಅದಕ್ಕೆ ನಮ್ಮ ಕನಗಲ ZP ಒಳಗೆ ಶೇಖಿನವಸೂರು ಗ್ರಾಮದಾಗ ನಾವು ಈಗಾಗಲೇ 110 ಸ್ಟೇಷನ್ ಮಾಡದೇವೆ. ಅಲ್ಲಿಂದ ಮುಂದೆ ನಿಡಸೋಸಿ ಗ್ರಾಮ ಒಳಗೆ 110 ಸ್ಟೇಷನ್ ಮಾಡಿದೆವು, ಬೆಳವಿಗೆ 110 ಸ್ಟೇಷನ್ ಮಾಡಿದೆವು. ಮತ್ತು ಮೊನ್ನೆ ಮಂಜೂರಾದ ಪಾಚಾಪುರದ ಒಂದು 110, ಹಿಂಗೆ ಸುಮಾರು 60 ಕೋಟಿ ರೂಪಾಯಿದು ಇವತ್ತು ನಾವು ಈಗಾಗಲೇ ಟೆಂಡರ್ ಆಗೋ ಲೆವೆಲ್ ಬಂದೈತಿ. ನವೆಂಬರ್ ಅಥವಾ ಡಿಸೆಂಬರ್ ಅದು ವರ್ಕ್ ಸ್ಟಾರ್ಟ್ ಆಗ್ತೈತಿ. ಅದಲ್ದೆ ಸರ್ಕಾರಕ್ಕೆ ಕೊಡುವಂಥದ್ದು ನಮ್ಮ 202 ಕೋಟಿ ರೂಪಾಯಿ ಇವತ್ತು ಏನು ನಮ್ಮ ಬಡ್ಡಿ ಹಾಕಿದಾರೋ ಅದನ್ನು ಸಹಿತ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಇದ ಮಾಡ್ತೇವೆ, ಕ್ಯಾಬಿನೆಟ್ ಚರ್ಚೆ ಮಾಡಿ ಅದನ್ನು ವೇವ್ ಮಾಡ್ತೇವೆ ಅಂತ ಹೇಳಿದರು. ಅದಲ್ದೆ ಸುಮಾರು ಉಳಿದು ಒಂದು 12-13 ಸಾವಿರ ಮನೆಗಳಿಗೆ ಲೈಟ್ ಕೊಡುವಂಥದ್ದು ನಿರಂತರ ತೋಟಪಟ್ಟಿ ಒಳಗೆ ಲೈಟ್ ಕೊಡುವ ಮುಖಾಂತರ ನಾವು ಇವಾಗ ಈಗಾಗಲೇ ಸುಮಾರು 45 ಕೋಟಿ ರೂಪಾಯಿ ಈಗಾಗಲೇ ಎಸ್ಟಿಮೇಟ್ ಆಗೈತಿ.
ಸಂಘದ ಸನ್ 2025ರಿಂದ 30ನೇ ವರ್ಷದ ಅವಧಿಗಾಗಿ, ಈ 5 ವರ್ಷ ಅವಧಿಗಾಗಿ ನಾಮಪತ್ರ ಸಲ್ಲಿಕೆ ಸಲುವಾಗಿ ನಾವು ದಿವಂಗತ ಅಪ್ಪನಗೌಡ ಪಾಟೀಲ್ ಸಹಕಾರಿ ಪ್ಯಾನಲ್ ವತಿಯಿಂದ ಈಗಾಗಲೇ ಈ ಸಂಸ್ಥೆಯ ಸಂಚಾಲಕರಾದ ಶಶಿರಾಜ ಪಾಟೀಲ್ ಅವರು, ನಾ ಸ್ವತಃ ಅಮರ್ ನಲವಡೆ ಹಾಗೂ ಸಂಕೇಶ್ವರ ಭಾಗದ ಉದ್ಯಮಿಗಳಾದ ದಾನ್ಶೂರ್ ಕರ್ಣರಾದ ಅಪ್ಪಸಾಬನ ಪಾಟೀಲ್ ಅವರ, ಅಪ್ಪಸಾಬನ ಶಿರ್ಕೋಳಿ ಅವರ ಸುಪುತ್ರರಾದ ಸಂಕೇಶ್ವರ ಪುರಸಭೆ ಮಾಜಿ ನಗರಾಧ್ಯಕ್ಷರಾದ ಸಂಜಯಣ್ಣ ಸರ್ಕೋಳಿ ಅವರು ಹಾಗೂ ಮತ್ತೊಬ್ಬರ ಪುರಸಭೆಯ ಅಧ್ಯಕ್ಷರಾದ ಶ್ರೀಕಾಂತ್ ಹತ್ನೂರೆ ಅವರ, ಇವು ನಾಲ್ಕು ಮಂದಿ ನಾವು ಸತೀಶಣ್ಣ ಜಾರಕಿಹೊಳಿ ಅವರ ನೇತೃತ್ವದ ಈ ಪ್ಯಾನಲ್ದಿಂದ ಈಗಾಗಲೇ ನಾಮನಿರ್ದೇಶನ ಪತ್ರವನ್ನು ಸಲ್ಲಿಕೆ ಮಾಡಿ ಬಂದಿದ್ದೀವಿ. ಅದೇ ರೀತಿ ಈ ನಮ್ಮ ದಿವಂಗತ ಅಪ್ಪನಗೌಡ ಪಾಟೀಲ್ ಸಹಕಾರಿ ಪ್ಯಾನೆಲ್ ವತಿಯಿಂದ ಮತ್ತು ಮತ್ತು ಮೂರ್ನಾಲ್ಕು ಜನ ಇವತ್ತು ನಾಮನಿರ್ದೇಶನ ಪತ್ರವನ್ನು ಸಲ್ಲಿಸಿದ್ದಾರೆ. ಈ 5 ವರ್ಷದ ಏನು ಅವಧಿ ಅದೇ, ತಾವೆಲ್ಲರೂ ನಮಗೆ ಈ ಹುಕ್ಕೇರಿ ತಾಲೂಕಿನ ಈಗ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಯಾವತ್ತೂ ಸನ್ಮಾನಿತ ಸದಸ್ಯರು ಹಾಗೂ ಈ ಭಾಗದ ರೈತರ ಒಂದು ಮನವಿ ಏನಂದರೆ, ಒಂದು 5 ವರ್ಷ ನಮ್ಗೆ ಈ ಗ್ರಾಮೀಣ ವಿದ್ಯುತ್ ಸಹಕಾರಿ ಮಾಧ್ಯಮದಿಂದ ತಮ್ಮ ಸೇವೆಯನ್ನು ಮಾಡಲಿಕ್ಕೆ ಅವಕಾಶ ಮಾಡಲಿಕ್ಕೆ ಕೊಡಬೇಕಂತ ಪ್ರಥಮವಾಗಿ ವಿನಂತಿ ಮಾಡ್ತೀನಿ. ಅಥವಾ ಸತೀಶ್ ಸಾವ್ಕಾರ್ ಇರಲಿ, ಬಾಲಚಂದ್ರಣ್ಣ ಇರಲಿ, ಅಥವಾ ಅಣ್ಣಾಸಾಹೇಬನ್ ಇರಲಿ, ಅವ್ರೇನು ಸ್ಪರ್ಧೆ ಮಾಡ್ತಾ ಇಲ್ಲ, ಅಥವಾ ಅವ್ರ ಹುಡುಗರು ಯಾರು ಸ್ಪರ್ಧೆ ಮಾಡೋಂಗಿಲ್ಲ. ಈ ಸ್ಪರ್ಧೆ ನಾವೇನು ಮಾಡ್ತಾ ಇದ್ದೀವಿ, ಈ 15 ಜನ ಏನು ಅದೀವೋ, ನಾವೆಲ್ಲ ಹುಕ್ಕೇರಿ ತಾಲೂಕಿನ ಜನ. ನಾಳೆ ಈ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಸಂಚಾಲಕಾಗಿ ಯಾರೇ ಬಂದಂದ್ರೆ ಅವ್ರು ಎಲ್ಲರೂ ಹುಕ್ಕೇರಿ ತಾಲೂಕು ಜನನೇ ಇರ್ತಾರೆ. ಅದು ಅವರೆಲ್ಲರೂ ತಿಳ್ಕೊಬೇಕು. ಏನರ ಆರೋಪ ಮಾಡೋಕ್ಕಿಂತ ಮೊದಲು ಅವ್ರು ತಿಳ್ಕೊಬೇಕಾಗ್ತೈತಿ. ಅದ್ರ ಸಲುವಾಗಿ ದಯವಿಟ್ಟು ತಾವು ತಿಳ್ಕೊರಿ, ಇದಂಥ ಇದು ಮಾಡಕ್ಕೆ ಹೋಗಬೇಡ್ರಿ ಅಂತ ಈ ತಮ್ಮ ಮೂಲಕ ಕಳ್ಕಳಿ ಅಂತ ಅವ್ರಿಗೆ ಒಂದು ಅತಿ ವಿನಮ್ರತೆಯಿಂದ ಅವ್ರು ಇದು ಮಾಡ್ತಾಯಿದ್ವಿ.
ಎಲ್ಲ ಸಮಸ್ತ ಹುಕ್ಕೇರಿ ತಾಲೂಕಿನ ಎಲ್ಲ ಮತದಾರ ಬಾಂಧವರಲ್ಲಿ ಒಂದೇ ಕಳಕಳಿ ವಿನಂತಿ, ತಾವೆಲ್ಲರೂ ದಯವಿಟ್ಟು ಬರುವಂಥ 28ನೇ ತಾರೀಕಿಗೆ ಸತೀಶಣ್ಣ ಜಾರಕಿಹೊಳಿ ಅವರ ಏನು ದಿವಂಗತ ಅಪ್ಪನಗೌಡರ ಪ್ಯಾನಲ್ಗೆ ತಮ್ಮೆಲ್ಲರ ಅಮೂಲ್ಯವಾದ ಮತವನ್ನು ಕೊಟ್ಟು ಈ ಭಾಗದ ಅಭಿವೃದ್ಧಿ ಸಲುವಾಗಿ ತಾವೆಲ್ಲರೂ ಕೈ ಜೋಡಿಸಬೇಕು. ಅದೇ ರೀತಿಯಾಗಿ ಮುಂಬರುವಂಥ ರೈತರಿಗಾಗಿರ್ಬೋದು, ವಿದ್ಯಾರ್ಥಿಗಳಿಗಾಗಿರ್ಬೋದು ಹಾಗೂ ಈ ಭಾಗದಲ್ಲಿರುವಂಥ ಎಲ್ಲ ನಮ್ಮ ವಿದ್ಯುತ್ ಸಹಕಾರ ಸಂಘದಿಂದ ಕಾರ್ಮಿಕರಿಗೆ ಅನುಕೂಲ ಆಗಬೇಕಾದ್ರೆ ಸತೀಶಣ್ಣ ಜಾರಕಿಹೊಳಿ ನಿರ್ಮಿಸಿದಂಥ ದಿವಂಗತ ಅಪ್ಪನಗೌಡರ ಪೆನಲನ್ನು ಆರಿಸಂದ್ರೆ ಮಾತ್ರ ಈ ಅಭಿವೃದ್ಧಿಗಳಾಗಲಿಕ್ಕೆ ಸಾಧ್ಯ ಇದೆ ಅಂತೇಳಿ ಈ ಮಾಧ್ಯಮದ ಮುಖಾಂತರ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ದಿವಂಗತ ಅಪ್ಪನಗೌಡ ಪೆನಲ್ಗೆ, ಸತೀಶಣ್ಣ ಜಾರಕಿಹೊಳಿ ಅವರಿಗೆ, ಸತೀಶಣ್ಣ ಜಾರಕಿಹೊಳಿ ಅವರಿಗೆ, ಅಣ್ಣಾ ಸಾಹೇಬ್ ಜೊಲ್ಲೆ ಅವರಿಗೆ, ಬಾಲಚಂದ್ರನ ಜಾರಕಿಹೊಳಿ ಅವರಿಗೆ.